ನಮಸ್ಕಾರ ರೀ ಸ್ನೇಹಿತರೇ. ಏನಪ್ಪ ಮಾಡೋದು ಇವತ್ತು ಮನ್ಯಾಗ ಬೀಗರು ಬಂದಾರಲ್ಲ, ಸಂಬಂಧಿಕರು ಬಂದಾರಲ್ಲ, ಊಟದ ಜೊತೆ ಯಾವ ಉಪ್ಪಿನಕಾಯಿ ಇಲ್ಲಲ್ಲ. ಚಿಂತೆ ಮಾಡಬೇಡ್ರಿ ಸ್ನೇಹಿತರೆ. ದಿಢೀರನೆ 5 ನಿಮಿಷದಾಗ ಬಿಸಿ ಉಪ್ಪಿನಕಾಯಿ ಮಾಡೋದನ್ನು ನಾ ಇವತ್ತು ವಿಡಿಯೋದಾಗ ತೋರಿಸ್ತಾ ಇದ್ದೀವಿ ಸ್ನೇಹಿತರೆ. ಅದು ಯಾವ ರೀತಿ ಮಾಡೋದನ್ನಂತ ಈ ವಿಡಿಯೋದಲ್ಲಿ ಸಂಪೂರ್ಣ ನಿಮಗೆ ಹೇಳ್ತೀವಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡೋಣಂತ, ಯಾವ ರೀತಿ ಮಾಡೋದನ್ನಂತ ನೋಡೋಣ ಸ್ನೇಹಿತರೆ.
ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ಪೇಟೆಯಲ್ಲಿರುವಂಥ ಹಸೆ ಮಾವಿನಕಾಯಿಯ ಬಿಸಿ ಬಿಸಿ ಉಪ್ಪಿನಕಾಯಿ ಮಾಡುವ ವಿಧಾನವನ್ನು ಹೇಳುತ್ತೇನೆ. ನೋಡಿ ಸ್ನೇಹಿತರೆ, ಈಗ ಬರ್ಸನ್ ಹಚ್ಚುತ್ತೇನೆ. ಇದನ್ನು ಸಣ್ಣ ಒಲೆಯಲ್ಲಿ ಇಡಬೇಕು. ಸ್ವಲ್ಪ ಮೆಂತ್ಯಕಾಳನ್ನು ಹುರ್ಕೋತೀನಿ. ಮೆಂತ್ಯಕಾಳು, ಆಮೇಲೆ ಜೀರಿಗೆ 1 ಸ್ಪೂನ್ನಷ್ಟು ಎಲ್ಲ ಮಿಕ್ಸ್ ಮಾಡಿ ಹುರಿತೀನಿ. ಆಮೇಲೆ ಸಾಸಿವೆ ಸ್ವಲ್ಪ 1 ಸ್ಪೂನ್ನಷ್ಟು. ಈಗ ಚೆನ್ನಾಗಿದು ಹುರಿಬೇಕು. ನೋಡಿ ಸ್ನೇಹಿತರೆ, ಹುರಿತಾ ಇದ್ದೀನಿ. ಇದಕ್ಕೆ ಒಂದು 2-3 ಮೆಣಸು ಕಾಳು, ಕರಿಮೆಣಸು, ಒಂದು 2-3 ಲವಂಗ ಕೂಡ ಹಾಕ್ತೀನಿ ಇವಾಗ. ಅದನ್ನು ಇದ್ರಾಗ ಚೆನ್ನಾಗಿ ಹುರ್ಕೋತೀನಿ. ನೋಡಿ ವೀಕ್ಷಕರೇ, ಈಗ ಎಲ್ಲ ಕೆಂಪಗಾಗಿದೆ, ಕಂಪು ವಾಸನೆ ಬರ್ತಾ ಇದೆ. ಇದನ್ನು ಏನು ಮಾಡ್ತೀನಿ, ನಾನು ಮಿಕ್ಸಿ ಹಾಕೋತೀನಿ. ಇದರ ಜೊತೆಗೆ ಇನ್ನೂ ಸ್ವಲ್ಪ ಹುರಿಯದೇ ಇರುವಂಥ ಸಾಸಿವೆಯನ್ನು ಹಾಕ್ತೀನಿ. ಇದನ್ನು ಮಿಕ್ಸಿ ಹಾಕಿ ಪೌಡ್ರ್ ಮಾಡಿಕೊಳ್ತೀನಿ. ನೋಡಿ ಸ್ನೇಹಿತರೆ, ಇದೇ ಈಗ ಹುರಿದಿದ್ನಲ್ಲ, ಅದನ್ನೆಲ್ಲ ಈಗ ಮಿಕ್ಸಿ ಹಾಕಿ ಪೌಡ್ರ್ ಮಾಡಿದ್ದೇನೆ. ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ತಿದ್ದೇನೆ. ನೋಡಿ ಸ್ನೇಹಿತರೆ, ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ತೀನಿ. ಸ್ವಲ್ಪ ಎಣ್ಣೆ ಹಾಕಿನಿ. ನೋಡಿರಿ ಸ್ನೇಹಿತರೆ, ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದ್ದೀನಿ. ಈಗ ಸಾಸಿವೆ ಚಟ್ಪಟ ಅಂತ ಇದೆ. mavinakayi uppinakayi ಬಿಸಿ ದಿಢೀರ್ನ ತಯಾರು ಮಾಡುವಂಥದ್ದು ಒಂದು ಉಪ್ಪಿನಕಾಯಿ ಇಲ್ಲ ಅಂದ ತಕ್ಷಣ ದಿಢೀರ್ನ ನಾವು ಮನೆಯಲ್ಲಿ ಉಪ್ಪಿನಕಾಯಿ ತಯಾರು ಮಾಡ್ಬೋದು. ಸಾಸಿವೆ ಹಾಕಿ, ಜೀರಿಗೆ ಹಾಕಿನಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಆಮೇಲೆ ಒಂದು 2 ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ಒಗ್ಗರಣೆ ರೆಡಿ ಆಯ್ತು. ಈಗ ನೋಡಿ ಸ್ನೇಹಿತರೆ, ಮಾವಿನಕಾಯಿ ಹೆಚ್ಚಿದ್ದ ಮಾವಿನಕಾಯಿನ ಈ ಇದಕ್ಕೆ ಹಾಕುತ್ತೇನೆ. ಏನು ಇದಕ್ಕೆ ಉಪ್ಪು ನಮಗೆ ಎಷ್ಟು ಬೇಕಷ್ಟು ಉಪ್ಪು, ಅದರ ಹುಳಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ಅರಿಶಿನ ಪುಡಿ 1 ಸ್ಪೂನಷ್ಟು.
ಆಮೇಲೆ ಮಾಡಿದಂಥ ಗರಂ ಮಸಾಲ ಇದೇ ಈಗ ಮಾಡಿದ್ದೆ ನಾನು, ಅದನ್ನು ಇದ್ರ ಮೇಲೆ ಹಾಕೋತೀನಿ. ಇದು ಬಿಸಿ ಉಪ್ಪಿನಕಾಯಿ ಮಾಡುವ ವಿಧಾನ ನೋಡಿ. ಅಚ್ಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಏನು ಇದನ್ನು ಚೆನ್ನಾಗಿ ಈಗ ಮಾಡಿದಂಥ ಒಗ್ಗರಣೆ ಹಾಕ್ತೀನಿ ನೋಡ್ರಿ. ಈಗ ಇದನ್ನು ಚೆನ್ನಾಗಿ ಕಾಯಿಸ್ಬೇಕು. ಕಾಯಿಸಿದ ನಂತರ ಬರ್ಸನ್ ಚಾಲು ಮಾಡ್ತೀನಿ. ಇನ್ನೂ ಬರ್ಸನ್ ಹಚ್ಚಿಲ್ಲ. ಬಿಸಿ ಉಪ್ಪಿನಕಾಯಿ ಮಾಡುವ ವಿಧಾನ ಇದು. ತಕ್ಷಣ ದಿಢೀರನೆ ನೋಡ್ರಿ. ಸ್ವಲ್ಪ ಬರ್ಸನ್ ಹಚ್ತೀನಿ, ಸ್ಲೋಪ್ ಇದಿರ್ತೀನಿ, ಸಣ್ಣ ಇರ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಈ 2-3 ನಿಮಿಷ ಇದನ್ನು ಫ್ರೈ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕ್ತೀನಿ. ಯಾಕೆ ಎಣ್ಣೆ ಇದ್ದರೆ ಅದು ಸ್ವಲ್ಪ ಇದು ಬರ್ತದೆ. ಎಣ್ಣೆ ಹಾಕಿದ್ದೀನಿ 1 ಸ್ಪೂನಷ್ಟು ಎಣ್ಣೆ. ಆಮೇಲೆ ಸ್ವಲ್ಪ ಇಂಗಿನ ಪೌಡ್ರ್ ಹಾಕ್ತೀನಿ. ಒಗ್ಗರಣೆ ಸ್ವಲ್ಪ ಹಾಕಿದ್ದೀನಿ, ಇದಕ್ಕೂ ಸ್ವಲ್ಪ ಹಾಕ್ತೀನಿ. ಇದಕ್ಕೆ ಉಪ್ಪಿನಕಾಯಿಗೆ ಇಂಗ, ಮೆಂತಿ, ಇವು ಜೀರಿಗೆ ಇದ್ದರೆ ಟೇಸ್ಟ್ ಹೆಚ್ಚು ಬರ್ತದೆ. ಸ್ವಲ್ಪ ಇದು ಬಿಸಿ ರಸ ಬಿಡೋದು ಸಲುವಾಗಿ ಒಂದು ಸ್ವಲ್ಪ ನೀರು ಹಾಕ್ತೀನಿ, ರಸ ರಸ ಆಗೋ ಸಲುವಾಗಿ. ನೋಡಿರಿ, ಚೆನ್ನಾಗಿ ಕಾಣಿಸ್ತದೆ. ಬಿಸಿ ಉಪ್ಪಿನಕಾಯಿ ರೆಡಿ ಆಯ್ತು. ಈಗ ಇನ್ನೂ ಸ್ವಲ್ಪ ಕುದಿಬೇಕು. ಒಂದು ಕುದಿ ಕುದ್ದ ತಕ್ಷಣ ತೆಗೆದ್ನೆ ಬಿಸಿ ಉಪ್ಪಿನಕಾಯಿ ರೆಡಿ. ನೀವು ದಿಢೀರನೆ ಮನೆಯಲ್ಲಿ ಈ ಉಪ್ಪಿನಕಾಯಿ ಮಾಡ್ಕೋಬೋದು. ಭಾರಿ ಟೇಸ್ಟಿ ಆಕತಿ, ಭಾರಿ ತಿನ್ನೋಕ್ಕೆ ಒಳ್ಳೆಯ ಟೇಸ್ಟ್ ಕೊಡ್ತದೆ. ಮನೆಯ ಉಪ್ಪಿನಕಾಯಿ ಇಲ್ಲಾಂದ್ರೆ ಇದನ್ನು ಮಾಡಿಕೊಡ್ಬೋದು. ಯಾರೇ ಬಂದಾಗ ಕಾರ್ಯಕ್ರಮದಾಗ ತಕ್ಷಣ ಉಪ್ಪಿನಕಾಯಿ ರೆಡಿ ಮಾಡ್ಬೋದು ಮಾವಿನಕಾಯಿ ಸೀಸನ್ದಾಗ.
ನೋಡಿ ಸ್ನೇಹಿತರೆ, ದಿಢೀರನೆ 5 ನಿಮಿಷದಲ್ಲಿ ಉಪ್ಪಿನಕಾಯಿ, mavinakayi uppinakayi ತಯಾರಾಗಿದೆ ಸ್ನೇಹಿತರೆ. ಈಗ ಮನೆಗೆ ಬೀಗರು ಬರಲಿ, ಸಂಬಂಧಿಕರು ಬರಲಿ, ಯಾರೇ ಬರಲಿ, ಒಟ್ಟೆ ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ. ಊಟದ ಜೊತೆ ಉಪ್ಪಿನಕಾಯಿ ತಯಾರು ಮಾಡಿ ಇಟ್ಟೇ ಬಿಡೋದು ನೋಡಿ ಸ್ನೇಹಿತರೆ. ನೋಡಿ ಯಾವ ರೀತಿ ಆಗೈತಿ mavinakayi uppinakayi. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟು, ಮತ್ತು ಹೊಸದಾಗಿ ಬಂದಿದ್ದರೆ ನಮ್ಮ ಚಾನಲ್ಗೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ, ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಸ್ನೇಹಿತರೆ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಬರ್ತೀವಿ ಅಂತ. ಧನ್ಯವಾದಗಳು ಸ್ನೇಹಿತರೆ.